ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕುಮಾರ್ ಮಾತನಾಡೋದು. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ನೆಮ್ಮದಿ. ಈ ಮುಕ್ತಿ ಮಾರ್ಗಕ್ಕೆ ನೆಮ್ಮದಿ ಒಂದು ಹಾದಿ. ಮುಕ್ತಿ ಅನ್ನೋದು ಪರಮಾತ್ಮ. ಆ ಪರಮಾತ್ಮ ಸೇರಕ್ಕೆ ನಾವು ನೂರ ಹಾದಿ ಕಂಡ್ಕೊಳ್ತಿರ್ತೀವಲ್ಲ, ಹಂಗೆ ಇದೊಂದು ಹಾದಿ ಆಗಿರ್ತದೆ ನೆಮ್ಮದಿ ಅನ್ನೋದು. ನೆಮ್ಮದಿ ಇದ್ರೆ ನಮಗೆ ಮುಕ್ತಿ ಅವಶ್ಯವಾಗಿ ಸಿಕ್ಕ ಸಿಗ್ತದೆ. ನೆಮ್ಮದಿ ವಿಷಯನ ಇವತ್ತು ನಾ ಯಾಕೆ ಹೇಳ್ತೇನೆ ಅಂತಂದ್ರೆ, ಜಗತ್ತಿನಾಗ ಎಲ್ಲರಿಗೂ ನೆಮ್ಮದಿ ಬೇಕಾಗೈತಿ. ಇವಾಗ ಎಲ್ಲ ಐತೆ, ನೆಮ್ಮದಿ ಇಲ್ಲ ಅಂತ ಹೇಳ್ತಾರೆ. ಆ ನೆಮ್ಮದಿಯ ಮೂಲ, ಆ ನೆಮ್ಮದಿ ಎಲ್ಲಿ ಹಾಳಾಗೈತೆ ಅನ್ನೋದು ಹುಡುಕೋ ಪ್ರಯತ್ನ ಮಾಡ್ಬೇಕು. ಬಟ್ ನೆಮ್ಮದಿ ಅನ್ನೋದು ಹುಡುಕೋದಲ್ಲ, ಕಂಡುಕೊಳ್ಳೋದು. ನಮ್ಮ ಒಳಗೆ ಇರ್ತದ ನೆಮ್ಮದಿ, ಅದನ್ನ ಕಂಡ್ಕೊಳತ್ತಿಲ್ಲ ಅಷ್ಟ. ಅದನ್ನ ಕಂಡ್ಕೊಂಡ್ರೆ ಏನು ದೊಡ್ಡ ಕಷ್ಟ ಇಲ್ಲ ನಾವು ನೆಮ್ಮದಿಯಾಗಿರೋದು. ಬಟ್ ನಾವು ಹುಡ್ಕಾತೇವೆ, ಹುಡ್ಕೋದು ಬಿಡ್ಬೇಕು ಅದನ್ನು. ನೆಮ್ಮದಿನ ಹುಡ್ಕೋದು ಬಿಡಬೇಕು, ನೆಮ್ಮದಿ ಕಂಡುಕೊಳ್ಬೇಕು. ನಿಜವಾಗ್ಲೂ ನೆಮ್ಮದಿ ಐತೆ ಆ ಭೂಮಿ ಮೇಲೆ? ಐತಿ. ಮತ್ತು ಅದು ನಮ್ಗೆ ಯಾಕೆ ಸಿಗತ್ತಿಲ್ಲ? ಯಾಕಂದ್ರೆ ಕಾಣುವ ವಸ್ತು ಅಲ್ಲ ಅದು, ಅದು ನೋಡುವ ವಸ್ತು ಅಲ್ಲ, ಸಿಗುವ ವಸ್ತು ಅಲ್ಲ, ಮುಟ್ಟುವ ವಸ್ತು ಅಲ್ಲ, ಅದು ಅನುಭವಿಸುವಂಥ ವಸ್ತು. ನೆಮ್ಮದಿ ಅನ್ನೋದು ಬರೀ ಅನುಭವಿಸ್ಬೇಕು ಒಳಗದನ್ನ. ಅದು ಹೊರಗೆಲ್ಲ ಹುಡುಕೊಂಡ್ರೆ ಹೋದ್ರೆ ಸಿಗಂಗಿಲ್ಲ. ಅದ ಹೊರಗೆಲ್ಲ ಹುಡುಕೊಂಡು ಹೋದ್ರೆ ಸಿಗಂಗಿಲ್ಲ. ನಾವು ಹೋಗ ಹುಡುಕ್ ನಾವು ಬರೀ ಹುಡುಕು ಪ್ರಯತ್ನ ಮಾಡ್ತಿದ್ದೀವಿ, ನೆಮ್ಮದಿ ಹುಡುಕು ಪ್ರಯತ್ನ ಮಾಡ್ತಾ ಇದ್ದೇವೆ ನಾವು. ಈ ಕಾಣುವ ಪ್ರಪಂಚದೊಳಗೆ ಈ ಪ್ರಪಂಚ ನಾಶ ಆಗುವಂಥ ವಸ್ತು ಅಲ್ಲ, ಈ ಕಾಣುವಂಥ ಪ್ರಪಂಚದೊಳಗೆ ನಾಶ ಆಗುವಂಥ ವಸ್ತುಗಳನ್ನ ಹುಡುಕೋತೇವೆ ಅಷ್ಟೇ. ಅದನ್ನ ಅದು ಒಳಗೈತೆ ನಮ್ಮ ಒಳಗೆ, ನಾವು ಕಂಡ್ಕೊಳತ್ತಿಲ್ಲ ಅದನ್ನ. ಅವನ್ನ ಕಂಡ್ಕೋಬೇಕಷ್ಟೇ ನೆಮ್ಮದಿನ. ನೆಮ್ಮದಿ ಯಾವಾಗ ಕಂಡ್ಕೋತಿಲ್ಲ ಅವಾಗ ಮುಕ್ತಿ ಅವಶ್ಯ ಸಿಕ್ಕ ಸಿಗ್ತದೆ ನಮಗೆ. ನೆಮ್ಮದಿ ಯಾವಾಗ ಕಂಡ್ಕೋತಿಲ್ಲ ಅವಾಗ ಅವಶ್ಯ ಮುಕ್ತಿ ಸಿಕ್ಕ ಸಿಗ್ತದೆ. ಆದ್ರೂ ನೆಮ್ಮದಿ ಸಿಗತ್ತಿಲ್ಲ ರೀ. ನಮ್ಮ ಹತ್ರ ಎಲ್ಲ ಐತಿ. ಯಾಕ? ಆಸೆ. ಈ ಆಸೆ ಬಿಡಾತಿಲ್ಲ ನಾವ. ಆಸೆ ಅನ್ನೋದೊಂದು ಮಗು, ಆಸೆ ಅನ್ನೋದೊಂದು ಮಗು. ಅದನ್ನು ನಾವು ಪಾಲನೆ ಪೋಷಣೆ ಮಾಡತ್ತೀವಿ. ಆ ಮಗುನ ಮಲಗಿಸತ್ತಿಲ್ಲ ನಾವು. ಹೆಂಗಂದ್ರೆ, ತಾಯಿ ಆದವಳು ಮಗುನ ಕರ್ಕೊಂಡು ಹೊಲಕ್ಕೆ ಹೋಗ್ತಾಳಲ್ಲ, ಹೊಲಕ್ಕೆ ಆಕಿ ಏನು ಮಾಡ್ತಾಳೆ? ಹೊಲಕ್ಕೆ ಹೋದಾಗ ಆ ಮಗು ಕಾಡಿಸ್ಲ ಏನು ಮಾಡ್ತಾಳೆ ಆಕಿ ತಾಯಿನಾಕಿ? ನೀವು ಕಲ್ಪನೆ ಮಾಡ್ಕೋರಿ, ಹಂಗೆ ಕಣ್ಣು ಮುಚ್ಚ್ರಿ, ಕಲ್ಪನೆ ಮಾಡ್ಕೋರಿ. ಆ ತಾಯಿನೂ ಕಲ್ಪನೆ ಮಾಡ್ಕೋರಿ, ಮಗುನೂ ಕಲ್ಪನೆ ಮಾಡ್ಕೋರಿ. ಅವ ಆಕಿ ಆ ಮಗುನ ಒಂದು ಹೊಲದಾಗ ಗಿಡ ಇರ್ತೈತಿ, ಗಿಡಕ್ಕೆ ತೊಟ್ಲ ಕಟ್ತಾಳೆ, ಜೋಳಿಗೆ ಕಟ್ಟಿ ಜೋಳಿಗೆ ಮಗುನ ಮಲಗಿಸಿ ಅದಕ್ಕೆ ಜೋಗಳ ಹಾಡಿ ತಾ ಕೆಲಸ ಮಾಡ್ತಾಳೆ. ಹಂಗೆ ಆ ಮಗು ಅನ್ನೋದು ಐತ್ಲ ಒಳಗೆ, ಆಸೆ ಅನ್ನೋ ಮಗು, ಅದು ಪುಟಿದ್ ಹೇಳ್ತಾ ಇರೋದು ಪದೇ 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 ಅಳ್ತಾ ಇರ್ತದೆ, ನನಗೆ ಅದು ಬೇಕು, ನಂಗೆ ಇದು ಬೇಕು, ನಂಗೆ ಅದನ್ನು ಕೊಡು, ನಂಗೆ ಇದನ್ನು ಕೊಡು ಅಂತ ಹೇಳಿ. ಆ ಮಗುನ ಮಲಗಿಸೋ ಪ್ರಯತ್ನ ಮಾಡ್ರಷ್ಟ. ಅದು ಕೊಟ್ರೆ ಮಲಗುದಿಲ್ಲ, ಅದ ಕೊಟ್ರೆ ಮಲಗಲ್ಲ, ಮತ್ತೆ ಇನ್ನೊಂದು ಕೇಳ್ತದ ಆ ಮಗು. ನೀವು ಒಂದು ವಸ್ತು ಕಟ್ಟಪ್ಪ ಅಂದ್ರೆ ಅದು ಮತ್ತೊಂದು ವಸ್ತು ಕೇಳೋ ಪ್ರಯತ್ನ ಮಾಡ್ತದ. ಆ ಕೊಡೋದಕ್ಕಿಂತ ಅದು ಸಮಾಧಾನ ಮಾಡೋ ಪ್ರಯತ್ನ ಮಾಡ್ಬೇಕಷ್ಟ. ನಾವು ಮಗುನ ನಾವು ಸಮಾಧಾನ ಮಾಡೋ ಪ್ರಯತ್ನ ಮಾಡ್ಬೇಕು. ಹಂಗೆ ಆಸೆ ಅನ್ನೋದು ಒಂದು ಮಗು ಆಗಿರ್ತದ. ನಿಮ್ಗೆ ಹೇಳ್ತಾರೆ ಉದಾಹರಣೆ ಅದು ನಾನು. ಹಂಗೆ ಆಸೆ ಅನ್ನೋದು ಮಗು ಆಗಿರ್ತದ. ಆ ಮಗುನ ಸುಮ್ಮನೆ ಮಲಗಿಸೋ ಪ್ರಯತ್ನ ಮಾಡ್ರಿ. ಅದಕ್ಕೆ ಮ ಕೊಟ್ಟು ಅದು ರುಚಿ ನಾವೇನು ಮಾಡ್ತೇವೆ, ಮಗು ಒಂದು ವಸ್ತು ಕೊಡ್ತೇವೆ, ಅದು ಆಟ ಆಡ್ತತೆ. ಆಟ ಆಡಿ ಸಾಕಾಗಿ ಮತ್ತೆ ಆ ವಸ್ತು ಬೇಡ ಆಗ್ತದ, ಅದು ಮತ್ತೆ ವಸ್ತು ಬೇರೆ ವಸ್ತು ಕೇಳ್ತದ ಅದು. ಹಂಗೆ ಹಂಗೆ ಅದು ಮಾಡೋಕ್ಕಿಂತಾನು ಅದು ಮಲಗಿಸೋ ಪ್ರಯತ್ನ ಮಾಡೋದು, ಜೋಗಳ ಹಾಡಿ ಮಲಗಿಸೋ ಪ್ರಯತ್ನ. ಯಾವ ರೀತಿ? ಸುಮ್ಮನಿರು. ನಾ ಹೇಳಿದೆಲ್ಲ ಕಳೆದ ಸಂಚಿಕೆಯಲ್ಲಿ ಸುಮ್ಮನೆ ಇರುವುದು ನಿಜ ಮುಕ್ತಿ ಅಂತ ಹೇಳಿದಲ್ಲ, ಹಂಗೆ ಸುಮ್ಮನೆ ಇರಬೇಕು. ನಾವೆಷ್ಟು ಸುಮ್ಮನೆ ಇರ್ತೇವಲ್ಲ ಅಷ್ಟು ನೆಮ್ಮದಿ ನಮ್ಗೆ ಸಿಗ್ತಾ ಇರುತ್ತೆ ಅವಶ್ಯವಾಗಿ ಅವಶ್ಯವಾಗಿ. ನಾವು ಸುಮ್ಮನೆ ಇರೋ ಪ್ರಯತ್ನ ಮಾಡ್ತಾ ಇಲ್ಲ ಅಷ್ಟ. ನಾವೇನು ಮಾಡ್ತಾ ಇದ್ದೀವಿ? ಮೋಟಿವೇಶನ್ ಸ್ಪೀಚ್ ಕೇಳ್ತಾ ಇದ್ದೇವೆ ಎಲ್ಲರೂ. ಮೋಟಿವೇಶನ್ ಮೋಟಿವೇಶನ್ ನಮ್ಗೆ ಗೊತ್ತಿರೋ ವ್ಯಕ್ತಿರಲ್ಲ, ನಾವು ನಮ್ಮ ಜೀವನ ತಿಳ್ಕೋ ಪ್ರಯತ್ನ ಮಾಡ್ತಿರಲ್ಲ ಇದ್ರು. ಅವನು ಯಾರೋ ದೊಡ್ಡ ವ್ಯಾಪಾರಿ ಆಗಿರ್ತಾನ, ನಿಮಗೂ ದೊಡ್ಡ ಬಿಸ್ನೆಸ್ ಮಾಡಿ ವ್ಯಾಪಾರಿ ಆಗ್ಬೇಕು ಆಸೆ ಆಗ್ತದ. ಅವ್ನು ಹೇಳ್ತಾನ, ನಾನು ಬಡವಾಗಿದ್ದೆ ಮೊದಲು, ನಂತರ ನಾನು ತುಂಬ ಪ್ರಯತ್ನ ಪಟ್ಟು ಸಾಧನೆ ಮಾಡಿದ್ದೇನೆ, ಸಾಧನೆ ಮಾಡಿ ಇಷ್ಟೊಂದು ಗಳಿಸಿದ್ದೇನೆ, ನೀವು ಸಾಧನೆ ಮಾಡಿರಿ, ನೀವು ಹಣ ಗಳಿಸ್ರಿ. ಹಣ ಗಳಿಸೋದು ಸಾಧನೆ ಅಲ್ಲ, ಹಣ ಯಾರು ಬೇಕಾದರೂ ಗಳಿಸ್ಬೋದು, ಅದು ಸಾಧನೆ ಆಗಕ್ಕೆ ಸಾಧ್ಯನೇ ಇಲ್ಲ. ಸಾಧನೆಗೆ ಇನ್ನೊಂದು ವಿಷಯ, <clears throat> ಇನ್ನೊಂದು ಅರ್ಥ ಐತೆ. ಸಾಧನೆ ಅಂದ್ರೆ ಅದು ನಿಜವಾಗಿರುವಂಥ ವಸ್ತುನಲ್ಲ ಸಾಧನೆ ಅಂತಂದ್ರೆ, ನಮ್ಮ ಕಲ್ಪನೆ ಅಷ್ಟೇ ಸಾಧನೆ ಅನ್ನೋದ. ನಾವು ಯಾವಾಗ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರ್ತೇವೆ ತಾನೇ ಸಾಧನೆ ಆಗ್ತದ. ಆ ಸಾಧನೆ ಮೋಟಿವೇಶನ್ ಸ್ಪೀಚ್ ಮಾಡೋಣ ಕೇಳಿ ನೋಡ್ರಿ, ಅವ ಅವ್ನು ಕೆಲಸ ಮಾಡೋ ಸಮಯದಾಗ ಸಾಧನೆ ಮಾಡೋ ಟೈಮ್ದಾಗ ಅವನ ಸಾಧನೆ ಅಂತ ಅನ್ಕೊಂಡಿರೋದಿಲ್ಲ, ಅವ್ನು ನಿರಂತರವಾಗಿ ಕೆಲಸ ಮಾಡಿರ್ತಾನ ಅಷ್ಟ. ನಿರಂತರವಾಗಿ ಕೆಲಸ ಮಾಡಿ ಸಾಧನೆ ಮಾಡಿದ್ದೀನಿ ಸಾಧನೆ ಮಾಡಿದ್ದೀನಿ ಅಂತ ಹೇಳ್ತಾನ ಅವ. ಅವನು ಸ ನಿಜವಾಗಿ ಸಾಧನೆ ಮಾಡಿರೋದಿಲ್ಲ, ನಿರಂತರವಾಗಿ ಕೆಲಸ ಮಾಡಿರ್ತಾನೆ. ಹಂಗೆ ನೀವು ನಿರಂತರವಾಗಿ ಕೆಲಸ ಮಾಡೋ ಪ್ರಯತ್ನ ಮಾಡ್ರಿ, ಮಗುವನ್ನ ಮಲಗಿಸಿ ನಿರಂತರವಾಗಿ ಕೆಲಸ ಮಾಡ್ರಿ, ಅದು ಅವಶ್ಯವಾಗಿ ಸಾಧನೆ ಆಗೈತಿರ್ತದ. ನೀವು ಅದನ್ನ ಏನು ಮಾಡ್ತೀರಿ, ಅವನ ಮೋಟಿವೇಶನ್ ಸ್ಪೀಚ್ ಕೇಳಿ ಅವ್ನು ಗಳಿಸಿದಾನ ಇಷ್ಟು ಟೈಮ್ ಒಳಗೆ ಹಿಂಗೆ ಮಾಡಿದ ಅಂತ ಕೆಲಸ ಏನೇನೋ ಗದ್ದಲ ಹಾಕಕ್ಕೆ ಹೋಗೋ ಪ್ರಯತ್ನ ಮಾಡ್ತಾರೆ. ವ್ಯಾಪಾರದೊಳಗೆ ಅಷ್ಟು ಲಾಭ ಮಾಡಬೇಕು, ನಾನು ಇಷ್ಟು ಲಾಭ ಮಾಡಬೇಕು, ವ್ಯಾಪಾರ ಹಿಂಗೆ ಮಾಡಬೇಕು, ವ್ಯಾಪಾರ ಹಂಗೆ ಮಾಡಬೇಕು ಅನ್ನೋ ಚಿಂತೆ ಒಳಗೆ ಸತ್ತು ಹೋಗ್ತಾರೆ ಎಲ್ಲರೂ. ಆ ಚಿಂತೆಯಿಂದ ಹೊರಬರ್ರಿ, ಆ ಚಿಂತೆಯಿಂದ ಹೊರಬರೋ ಪ್ರಯತ್ನ ಮಾಡ್ರಿ. ಯಾವಾಗಿದ್ರು ಯಾವಾಗ ಚಿಂತೆ ಹೊರ ಬರ್ತಾರಲ್ಲ ಆವಾಗ ನೀವು ಯಾವಾಗಿದ್ರು ಮುಕ್ತಿ ಮಾರ್ಗಕ್ಕೆ ಸನ್ನಿಹಿತವಾಗ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಆ ಆಸೆ ಅನ್ನೋ ಮಗುವನ್ನು ಎಬ್ಸೋ ಪ್ರಯತ್ನ ಮಾಡಕ್ಕೆ ಹೋಗ್ಬೇಡ್ರಿ. ಹೆಂಗಂದ್ರೆ ನಮ್ಮ ಹಿರಿಯರ ಒಂದು ಮಾತು ಹೇಳ್ಯಾರ, ಅಗ್ದಿ ಸಿಂಪಲ್ ಆಗಿ ಅಗ್ದಿ ನಮ್ಮ ತಿಳಿ ಒಳಂಗೆ ಹೇಳಿದಾಳ, ಹಾಸಿ ಇದ್ದಿಟ್ಟು ಕಾಲು ಚಾಚಪ್ಪ ಅಂತ ಹೇಳ. ದೊಡ್ಡದೇನಿಲ್ಲ, ಅತಿ ಸಿಂಪಲ್ ವಿಷಯ ಅದ. ನಾವು ಅದು ಹಿಂದಾಗ್ತೇವೆ, ಆ ದೊಡ್ಡವ್ರು ಹೇಳಿದ ಮಾತು ಹಿಂದಾಗ್ತೇವೆ, ಯಾರೋ ಮೋಟಿವೇಶನ್ ಸ್ಪೀಚ್ ಮಾಡಿದ್ ಕೇಳೋ ಪ್ರಯತ್ನ ಮಾಡ್ತೇವೆ ಆಗಿದ್ರು. ಯಾಕೆ ನಮ್ಮವ್ರ ಮೇಲೆ ನಮ್ಮ ನಂಬಿಕೆ ಇಲ್ಲ? ನಾವು ಫಸ್ಟ್ ಏನು ಮಾಡ್ಬೇಕು, ನಮ್ಮವ್ರ ಮಾತು ಕೇಳ್ಬೇಕು. ನಾವು ಹಾಸಿದ್ದ ಕಾಲು ಚಾಚಂದ್ರೆ ಅವ್ರಿಗೆ ಯಾರೋ ನಿಂತ ಒಂದು ನೂರು ರೂಪಾಯಿ ಆಯ್ತಂದ್ರೆ ಆ ನೂರು ರೂಪಾಯಿದ ಬದುಕು ಪ್ರಯತ್ನ ಮಾಡ, ಸಾವಿರ ರೂಪಾಯಿಗೆ ಆಸೆ ಪಡಬೇಡ. ನೀ ನಿರಂತರವಾಗಿ ನೂರು ರೂಪಾಯಿದ ಬದುಕಿದಪ್ಪ ಅಂದ್ರೆ ಸಾವಿರ ರೂಪಾಯಿ ಅವಶ್ಯ ಆಗೈತಿರ್ತದ. ಆ ನೂರು ರೂಪಾಯಿದಾಗ ತೊಗೊಂಡು ನೀ ದುಡಿಯಾಕತ್ತೆ ಅಂತಂದ್ರೆ ಆ ಸಾವಿರ ರೂಪಾಯಿ ಆಗೈತಿರ್ತದೆ. ನೀ ಸಾವಿರ ರೂಪಾಯಿ ಮಾಡೋ ಪ್ರಯತ್ನ ಹೋಗ್ತಿ, ದುಡಿಯೋ ಪ್ರಯತ್ನ ಮಾಡೋದಿಲ್ಲ, ಸಾವಿರ ರೂಪಾಯಿನ ಮಾಡೋ ಪ್ರಯತ್ನ ಮಾಡ್ತಿ. ಯಾರ್ದೋ ಮೋಟಿವೇಶನ್ ಸ್ಪೀಚ್ ಕೇಳಿ ಸಾಲ ಮಾಡಿ ಮತ್ತೊಂದು ಬಿಸ್ನೆಸ್ ಮಾಡಕ್ಕೆ ಹೋಗಿ ಸಾವಿರ ರೂಪಾಯಿ ಮಾಡೋ ಪ್ರಯತ್ನ ಮಾಡ್ತಿ. ನಾವೇನು ಹೇಳ್ತಾರೋ, ದೊಡ್ಡವ್ರು ಏನು ಹೇಳ್ತಾರೋ, ನೂರು ರೂಪಾಯಿ ಐತಿ, ನೂರು ರೂಪಾಯಿದಾಗ ನಿರಂತರವಾಗಿ ದುಡಿ ಪ್ರಯತ್ನ ಮಾಡ, ನಿಂಗೆ ಸಾವಿರ ರೂಪಾಯಿ ಆಗೈತಿರ್ತೈತಿ. ನಾವು ಅದು ಮಾಡಲ್ಲ. ಅವ ಯಾರೋ ಮೋಟಿವ್ ಸ್ಪೀಚ್ ಹೇಳಿದ್ದ, ಅವ್ನು ಬಡವಿದ್ದಂತ ಸಾವಿರ ರೂಪಾಯಿ ಸಾಲ ಮಾಡಿದಂತ, ಸಾಲ ಮಾಡಿ ದೊಡ್ಡದೇನೋ ಅಂಗಡಿ ಹಾಕಿದಂತ, ಅಂಗಡಿ ಹಾಕಿ ವ್ಯಾಪಾರ ಮಾಡಿದಂತ, ವ್ಯಾಪಾರ ಮಾಡಿದ ಕೋಟ್ಯಾಧಿಪತಿ ಆಗಿದಾನಂತ. ಅವನ ಮಾತು ನಂಬ್ತೇವೆ ನಾವು. ನಂಬಿ ಈ ಸಾವಿರ ರೂಪಾಯಿನ ಹುಡುಕೋ ಪ್ರಯತ್ನಕ್ಕೆ ಹೋಗ್ತೇವೆ ನಾವು. ಆ ಹುಡುಕೋ ಪ್ರಯತ್ನಕ್ಕೆ ಹೋಗಿ ಆ ಸಾವಿರ ರೂಪಾಯಿಗೆ ಎರಡು ಸಾವಿರ ರೂಪಾಯಿ ಸಾಲ ಅವಶ್ಯವಾಗಿ ತೀರೈತಿರ್ತದೆ. ಅವಶ್ಯವಾಗಿ ಎರಡು ಸಾವಿರ ರೂಪಾಯಿ ಸಾಲ ಆಗೇ ತೀರ್ತದೆ. ಸಾವಿರ ರೂಪಾಯಿಗೆ ಎರಡು ಸಾವಿರ ರೂಪಾಯಿ ಸಾಲ ಅವಶ್ಯವಾಗಿ ಆಗೇ ತೀರ್ತದೆ. ಆ ಆಸೆಗಳಿಂದ ಹಿಂದಕ್ಕೆ ಬರ್ರಿ.
ಆಸೆಗಳಿಂದ ಹಿಂದಕ್ಕೆ ಬರ್ರಿ. ನಿಮ್ಮಂತೆ ನೂರು ರೂಪಾಯಿ ಇದ್ರೆ ಆ ನೂರು ರೂಪಾಯಿ ಮಾತ್ರ ಬದುಕೋ ಪ್ರಯತ್ನ ಮಾಡಿ. ಅದು ಹಾಸಿ ಇದ್ದಷ್ಟು ಕಾಲ ಚಾಸು. ಅದಕ್ಕೆ ಇನ್ನೊಂದು ನಾನು ದೃಷ್ಟಾಂತ ಹೇಳ್ಬೇಕಂದ್ರೆ ಹೆಂಗಂದ್ರೆ, ಹಾಸಿ ಇದ್ದಷ್ಟು ಕಾಲು ಚಾಸು ಅಂದ್ರೆ ನಾವು ಗೂ ಗೂಡುಗಳು ಹಚ್ಚಿ ಮಕ್ಕೋಬೇಕಂತವಲ್ಲ, ನೇರವಾಗಿ ಮಲ್ಕೊಳ್ಳೋದು, ನೇರವಾಗಿ ಮಲ್ಕೊಳ್ಳೋದು ಜಂಬ ತೋರಿಸೋದು. ನಾವು ಗೂಡುಗಳು ಹಚ್ಚಿ ಮಕ್ಕೊಂಡಪ್ಪ ಆರೋಗ್ಯಕ್ಕೆ ಒಳ್ಳೇದು, ಹೊಟ್ಟೆಗೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು, ಹೊಟ್ಟೆಗೆ ಒಳ್ಳೇದು. ಆ ಗೂಡುಗಳು ಹಚ್ಚಿ ಮಲ್ಕೊಂಡು ಅಂತಂದ್ರೆ ನಾವು ಇದ್ರೆ ಹಚ್ಚು ಹಾಸಿ ಇದ್ರೆ ಎಷ್ಟು ಹಾಸಿ ಒಳಗೆ ಹಚ್ಕೊಂಡು ಮಲ್ಕೋತೇವೆ ನಾವು, ಅಷ್ಟು ಸೇಫ್ ಆಗಿರ್ತೇವೆ. ಆ ನೂರು ರೂಪಾಯಿನೂ ಸೇಫ್ ಆಗಿರ್ತದೆ. ಹಂಗೆ ಕಾಲನ ಯಾವಾಗ ನಾವು ಹೊರ ಹಾಕ್ತೇವಲ್ಲ ಹಾಸಿಗೆಯಿಂದ, ಹಾಸಿಗೆ ಕಡಿಮೆ ಇರ್ತಲ್ಲ, ಕಾಲ ಹೊರಗೆ ತಿಳ್ಕೊ ನಾವು, ಅವಾಗ ಸೊಳ್ಳೆ ಕಸ್ತಾವ. ಸೊಳ್ಳೆ ಕಸಿದ ತುರಿಕೆ ಆಗ್ತದೆ. ತುರಿಕೆ ಆಗಿದಾಗ ನೋವಾಗ್ತದೆ, ನೋವಾಗಿ ಗ್ಯಾಗ್ರೀನ್ ಆಗ್ತದೆ, ಗ್ಯಾಗ್ರೀನ್ ರೋಗಕ್ಕೆ ಕಾರಣ ಆಗ್ತದೆ, ಕಾಲನ್ನು ಕಟ್ ಮಾಡುವಂಥ ಸ್ಥಿತಿ ಒಳಗೆ ಬರ್ತದೆ. ಹಂಗೆ ಇದು ನಾನು ಹೇಳ್ತಾ ಇರೋದು ಉದಾಹರಣೆಗಳೆಲ್ಲ. ಇದು ನಾವು ತಿಳ್ಕೊಳ್ತಾ ಇಲ್ಲ, ಇದು ನಾವು ಕಂಡ್ಕೊಳ್ತಾ ಇಲ್ಲ. ಇದನ್ನ ಕಂಡ್ಕೊಳ್ಬೇಕು. ಇದನ್ನ ಕಂಡ್ಕೊಳ್ಳೋ ನಮ್ಮ ಅವಶ್ಯ ನೆಮ್ಮದಿ ಸಿಕ್ಕ ಸಿಗ್ತದೆ. ಅವಶ್ಯವನ್ನು ಯಶಸ್ವಿ ಆಗೇ ತಿರ್ತೇವೆ, ಅವಶ್ಯವಾಗಿ ನಾವು ಲಕ್ಷಾಧಿಪತಿ ಆಗೇ ತಿರ್ತೇವೆ. ಯಾವಾಗ? ನಿರಂತರವಾದ ಪ್ರಯತ್ನದಿಂದ ಮಾತ್ರ. ನಿರಂತರವಾದ ಪ್ರಯತ್ನಗಳು ಬೇಕಷ್ಟ. ಆದ್ರೆ ನಾನು ಅಲ್ಲಿ ಸಾಧನೆ ಮಾಡ್ತಾ ಇದ್ದೀನಿ ಅನುಕೂಲ ಭಾವನೆಗಳಿರಬಾರ್ದು. ಮತ್ತು ನಾವು ನಿರಂತರವಾಗಿ ಅದನ್ನು ಕೆಲಸ ಮಾಡಬೇಕು, ಬಟ್ ಸಾಧನೆ ಮಾಡಬಾರ್ದು. ಅಲ್ಲಿ ಸಾಧನೆ ಅನ್ಕೋಬಾರ್ದು. ಮತ್ತದು ಭಗವಂತ ಹೇಳಲ್ಲ, ಕೃಷ್ಣ ಶ್ರೀಕೃಷ್ಣ ಪರಮಾತ್ಮ ಅರ್ಜುನ್ ಹೇಳ್ತಾನ, ಕರ್ಮಣ್ಯವಾಧಿಕಾರಸ್ತು ಮಾ ಫಲೇಶು ಕದಾಚನ. ಕೆಲಸ ಮಾಡಪ್ಪ ನೀನು, ನೀನು ಕೆಲಸ ಮಾಡ, ಆ ಕೆಲಸ ಲಾಭ ಹುಡ್ಕಕ್ಕೆ ಹೋಗ್ಬೇಡ, ಅದರ ಸಾಧನೆ ಮಾಡಕ್ಕೆ ಹೋಗ್ಬೇಡ, ನಾನು ಕೊಂದೆ ನಾನು ಗರ್ವ ಪಡಬೇಡ, ಅಹಂ ಇಡಬೇಡ ಅಂತ ಹೇಳಿ ಕೆಲಸ. ಯಾವಾಗ ಅಹಂ ಅನ್ನೋದು ಇರ್ತದಲ್ಲ ಅವಾಗ ನೆಮ್ಮದಿಯನ್ನು ನಾವು ಕಳ್ಕೊತಾ ಇರ್ತೇವೆ. ಅಹಂ ಅನ್ನೋದು ಯಾವ ಬರತ್ತಪ್ಪ ಅಂದ್ರೆ ನಾವು ಹುಡ್ಕೋಕೆ ಹೋಗಿರ್ತೇವೆ ಸಾ ಸಾಧನೆಗಳನ್ನ ಅಚೀವ್ ಮಾಡಕ್ಕೆ ಹೋಗ್ತೀವಲ್ಲ ನಾವು. ಅಚೀವ್ ಮಾಡಕ್ಕೆ ಹೋದ ಅಹಮ್ನಿಂದ ನಾವು ಅಚೀವ್ ಮಾಡ್ತಿರ್ತೇವೆ. ಇದ್ರು ಅಹಮನ್ನು ಕಟ್ ಹಾಕ್ಬೇಕು, ಅದನ್ನು ಆ ಮಗುನ ಮಲಗಿಸ್ಬೇಕು. ಅಹಮನ್ನು ಮಗುವನ್ನ ನಾವು ಮಲಗಿಸ್ಬೇಕು. ತಾಯಿ ಹೆಂಗೆ ಜೋಗಳ ಹಾಡಿ ಮಲಗಿಸ್ತಲ್ಲ, ಹಂಗೆ ಜೋಗಳ ಹಾಡಿ ಮಲಗಿಸ್ಬೇಕು. ಅಂದ್ರೆ ನಾವು ಜೋಗಳ ಯಾವ ರೀತಿ ಆಡ್ಬೇಕು ಅಂದ್ರೆ ಸುಮ್ಮನೆ ಇರಬೇಕು, ಇರೋದ್ರಾಗ ನೆಮ್ಮದಿ ಇರಬೇಕು. ಆ ಮನಸ್ಸಿಗೆ ಸಾಂತ್ವನ ಹೇಳ್ಕೊತಿರ್ಬೇಕು. ಹೆಂಗೆ ನೂರಪ್ಪ ಅಂತ ನೂರು ರೂಪಾಯಿ ಐತಿ, ಆ ನೂರು ರೂಪಾಯಿದಾಗ ಹೋಗಿ ರೀಚ್ ಆಗ್ಬೇಕು. ನಾವು ಹೋಗೋ ಜಾಗಕ್ಕೆ ನೂರು ರೂಪಾಯಿದಾಗ ಹೋಗಿ ರೀಚ್ ಆಗ್ಬೇಕು ನಾವು. ಅದನ್ನ ಬಿಟ್ಟು ಐದು ಸಾವಿರ ನಾ ಗಾಡಿ ಒಳಗೆ ಹೋಗಿ ರೀಚ್ ಹಾಕಿ ಅಂದ್ರೆ ಕಷ್ಟ. ಯಾರೋ ಆ ಸಾವಿರ ರೂಪಾಯಿ ತೊಗೊಂಡು ರೀಚ್ ಆಗಿದಾನಂತ ಈಗ ಸೌಂಡ್ ಬೆನ್ ಹತ್ತಬಾರ್ದು. ಅವನ ಕಾರಲ್ಲಿ ಹೋದ್ರೆ ಕಾರಲ್ಲಿ ಹೋಗಲಿ, ಫ್ಲೈಟಿಗೆ ಹೋದ್ರೆ ಫ್ಲೈಟ್ ಹೋಗಲಿ. ನಮ್ಮ ಸೈಕಲ್ ಐತಪ್ಪ, ನಾವು ಸೈಕಲ್ದಾಗ ಆ ಆ ಜಾಗಕ್ಕೆ ಹೋಗಿ ರೀಚ್ ಆಗ್ಬೇಕು. ಎಲ್ಲರೂ ಹೋಗಿ ರೀಚ್ ಆಗೋ ಒಂದೇ ಜಾಗನ, ಕಾರ್ನಾಗಲಿ ಫ್ಲೈಟ್ನಾಗಲಿ ರೈಲ್ವೆಯಲ್ಲಿ ಎಲ್ಲರೂ ಅದೇ ಜಾಗಕ್ಕೆ ಹೋಗ್ಬೇಕಾಗತ್ತೆ. ಆದ್ರೆ ಹೋಗುವ ಹಾದಿಗಳು ಬೇರೆ ಇದ್ದರು ನಮ್ಮ ಹಾದಿ ಎಷ್ಟೈತಿ, ನಮಗೆ ಹಾಸಿ ಇದ್ದಷ್ಟು ಮಾತ್ರ ಕಾಲು ಚಾಚಬೇಕಲ್ಲ, ಅಷ್ಟರೊಳಗೆ ನಾವು ಬದುಕೋ ಪ್ರಯತ್ನ ಮಾಡ್ಬೇಕು. ನಮ್ಮನ್ನು ನಾವು ಸರಿಪಡ್ಕೋಬೇಕು. ಜಗತ್ತನ್ನು ನೋಡ್ಕಾಸ ನಾವು ಹುಚ್ಚರಾಗಬಾರ್ದು, ನಮ್ಮನ್ನು ನೋಡಿ ನಾವು ಸರಿಪಡಿಸ್ಕೋಬೇಕು. ರಮಣ ಮಹರ್ಷಿಗಳು ಮಾತು ಹೇಳ್ತಾರೆ ಹೆಂಗಂದ್ರ, ನಮ್ಮನ್ನು ನಾವು ಸರಿಪಡಿಸಿಕೊಂಡರೆ ಇಡೀ ಜಗತ್ತನ್ನೇ ಸರಿಪಡಿಸಿಕೊಂಡಂತೆ, ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಂಡರೆ ಜಗತ್ತನ್ನೇ ಪರಿವರ್ತನೆ ಮಾಡಿಕೊಂಡಂತೆ. ಇಷ್ಟ. ಜಗತ್ತನ್ನು ನೋಡಿ ನಾವು ಬದುಕು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾರೋ ಮೋಟಿವೇಶನ್ ಸ್ಪೀಚ್ ಹೇಳ್ತೇಕಸ್ ನಾವು ಬದುಕು ಪ್ರಯತ್ನ ಮಾಡ್ತಾ ಇದೀವಿ ಇವತ್ತು. ಆ ಮೋಟಿವೇಶನ್ ಸ್ಪೀಚ್ ಬಂದಿದ್ದೆ ನಾವು, ನಾನು I P S ಆಗಬೇಕು, I A S ಆಗಬೇಕು, ಡಿ ಸಿ ಆಗಬೇಕು, ಎ ಸಿ ಆಗಬೇಕು, ಕಲೆಕ್ಟರ್ ಎಲ್ಲವೂ ಆಗಬೇಕು, ಇಲ್ಲ ಅಂತಲ್ಲ. ಬಟ್ ಸಾಧನೆ ಅಂತ ಬೆನ್ನು ಹತ್ತಬಾರ್ದು ಯಾವುದಕ್ಕೂ. ನಿನಗೇನಪ್ಪ ಇವಾಗ ಪೋರ್ಟ್ಫೋಲಿಯೋ ಕೊಟ್ಟಿದ್ದು ಓದಬೇಕು, ನೀನು ಓದ್ತಾ ಇರು ನಿರಂತರವಾಗಿ, ನಿರಂತರವಾಗಿ ನೀನು ಓದ್ತಾ ಇದ್ದಪ್ಪ, ನೀನು ಒಂದಿನ ಅದು ಆಗೇತಿರ್ತಿ.
ನಾನು ಅದು ಆಗಬೇಕು ಅಂತ ಓದಕ್ಕೆ ಹೋಗ್ಬೇಡ, ನನಗೆ ಅದು ಆಗಬೇಕು ಅಂತ ಓದಬೇಡ. ವಿದ್ಯೆ ಅನ್ನೋದು ನಿನ್ನ ಜೀವನನ ಸುಧಾರಿಸುವಂಥ ವಿಷಯ. ವಿದ್ಯೆ ಅನ್ನೋದು ನಿನ್ನ ಜೀವನನ ಸುಧಾರಿಸುವಂಥ ವಿಷಯ. ಜ್ಞಾನ ಅನ್ನೋದು ನಿನ್ನ ಜೀವನಕ್ಕೆ ಬೆಳಕಾಗುವಂಥ ವಿಷಯ. ವಿದ್ಯೆ ಮತ್ತು ಜ್ಞಾನ ಒಂದಾಗಿರಲ್ಲ. ವಿದ್ಯೆ ಅನ್ನೋದು ನಿನ್ನ ಜೀವನ ಸುಧಾರಿಸ್ತದೆ, ನಿನ್ನ ನಾಗರಿಕನಾಗಿ ಮಾಡುವಂಥದ್ದು ವಿದ್ಯೆ. ಆ ಜ್ಞಾನ ಅನ್ನೋದು ನಿನ್ನನ್ನು ಮುಕ್ತಿ ಮಾಡಿ ಕರ್ಕೊಂಡು ಹೋಗ್ತಾರೆ. ಅದು ನೀನು ಓದು, ಸರಿಯಾಗಿ ಕಲಿ, ಆದ್ರೆ ನಾನು ಓದಿ ನಾನು ಅದು ಏನೋ ಅಚೀವ್ ಮಾಡ್ತೇನೋ ಅಹಂ ಒಳಗಿರಬೇಡ. ನಾನು ಓದಿ ಅದು ಏನೋ ಮಾಡ್ತೇನೋ ಅಚೀವ್ ಮಾಡ್ತೇನೋ ಅಹಂ ಒಳಗಿರಬೇಡ. ಯಾವಾಗ ನಿನ್ನೊಳಗೆ ಅಹಂ ಅನ್ನೋದು ಬರುತ್ತಲ್ಲ, ಆವಾಗ ನೀನು ಏನು ಮಾಡೋಕ್ಕಾಗೋದಿಲ್ಲ, ತೊಂದರೆ ಸಿಕ್ಕಾಗ್ತಿ. ಮಾ ಎಲ್ಲ ಹೇಳ್ತಾರೆ, ನಾನು I P S ಆಗ್ಬೇಕಾರೆ ಅಷ್ಟು ಓದೀನಿ ಇಷ್ಟು ಓದಿನಿ. ಅವ್ರು ನಿರಂತರ ಓದ್ತಿರ್ತಾರ, ಸಾಧನೆ ಮಾಡ್ತಾರಲ್ಲ. ಅವ್ರು ಮಾಡಿದ ನಂತರ ಸಾಧನೆ ಮಾಡಿ ಅಂತ ಹೇಳ್ಕೋತಾರ ಅಷ್ಟ. ಅವ್ರಿಗೂ ಪರಿಕಲ್ಪನೆ ಅಷ್ಟೇ, ನಾನು ಸಾಧನೆ ಮಾಡಿದ ಅಂತ ನಿಜವಾದ ಸಾಧನೆ ಆಗಿರೋದಿಲ್ಲ ಅದು. ನಿರಂತರ ತಮ್ಮ ಕೆಲಸ ತಾವು ಮಾಡ್ತಾರೆ ಅಷ್ಟೇ ಅವ್ರು. ಎಲ್ಲದಕ್ಕೂ ನೀವು ಕೃಷ್ಣ ಅರ್ಜುನ್ ನಿದರ್ಶನ ತಗೋರಿ, ಎಲ್ಲದಕ್ಕೂ ಕೃಷ್ಣನ ಮಾತು ಕೇಳಿ, ಭಗವದ್ಗೀತೆ ಓದ್ಕೋರಿ. ನೀವು ಕೃಷ್ಣನ ಮಾತು ಕೇಳಿ, ಕೃಷ್ಣ ಏನು ಹೇಳ್ತಾನೆ? ನಿರಂತರವಾಗಿ ಕೆಲಸ ಮಾಡಷ್ಟ. ನೀನು ನಿರಂತರವಾಗಿ ಕೆಲಸ ಮಾಡು, ನಿಂಗೆ ಯಶಸ್ಸು ಸಿಕ್ಕ ಸಿಗ್ತತಿ. ಯಶಸ್ಸು ಸಿಗ್ಲಿ ಅಂತ ಕೆಲಸ ಮಾಡಕ್ ಹೋಗ್ಬೇಡ. ನೀನು ಬೇರೆ ಏನೂ ಆಗಬೇಡ, ನಿನ್ನೊಳಗೆ ನೀನು ಆಗಷ್ಟ. ನೀನು ಬೇರೆ ಏನೂ ಆಗಬೇಡ, ನಿನ್ನೊಳಗೆ ನೀನಾಗ. ಶಿಶುನಾಳ ಶರೀಫ್ರ ಒಂದು ಮಾತು ಹೇಳಿದಾರೆ, ನನ್ನೊಳಗೆ ನಾ ನನ್ನೊಳಗೆ ನಾ ತಿಳ್ಕೊಂಡೆ, ನನಗೆ ಬೇಕಾದ ಗಂಡನ ಮಾಡಿಕೊಂಡೆ ಅಂತ. ನಿನ್ನೊಳಗೆ ನೀನಿರು, ಯಾರ್ದೋ ಗುಡ್ ಕ್ವಾಲಿಟೀಸ್ ಆಗ್ಬೇಡ, ನಿನ್ನಲ್ಲಿರುವಂಥ ಗುಡ್ ಕ್ವಾಲಿಟೀಸ್ ನೀ ಬಿಲ್ಡ್ ಮಾಡ್ಕೋ. ಯಾರ್ದೋ ಮಾತು ಕೇಳಿ ಬೆಳಕ್ ಹೋಗ್ಬೇಡ, ನಿನ್ನೊಳಗೆ ನೀನು ಬಿಳಿ ಪ್ರಯತ್ನ ಮಾಡ. ನೀ ಏನೊಂದು ಕೆಲಸ ಮಾಡಿದ್ರೆ ನೀರು ಏನೇ ಕೆಲಸ ಇರಲಿ, ಎನಿ ಒನ್, ಇದೇ ಕೆಲಸ ಅಂತಿಲ್ಲ, ಪ್ರತಿಯೊಂದು ಕೆಲಸವೂ ನೆಮ್ಮದಿ ಕೊಟ್ಟತಿರ್ತಾವ. ನಾವು ಯಾವಾಗ ನಾವು ಆಸೆ ಮತ್ತು ಮೋಹದಿಂದ ಮುಕ್ತಿ ಆಗ್ತೇವಲ್ಲ, ಅವಾಗ ಪ್ರತಿಯೊಂದು ಕೆಲಸವೂ ನಮ್ಗೆ ನೆಮ್ಮದಿ ಕೊಟ್ಟತಿರ್ತಾವ. ಈಗ ಒಂದು ಚಿಕ್ಕ ಮನೆ ಐತೆ, ಆ ಚಿಕ್ಕ ಮನೆ ಸುಸ್ಥಿತವಾಗಿ ಸುಣ್ಣ ಹಚ್ಕೊಂಡ್ಕ ಚೆನ್ನಾಗಿರು. ಯಾರೋ ದೊಡ್ಡ ಮನೆ ಹಾಕಿರೋ ಮನೆ ಬಾಜುಕಿದ್ದ ಅವ್ನು ನನ್ನ ಥರನೇ ಕೆಲಸ ಮಾಡ್ತಾನೋ, ನಾನು ಯಾಕೆ ಹಾಕಕ್ ಆಗ್ತಿಲ್ಲ ಅನ್ಕೋಬೇಡ. ನಿನಗೆ ಸಿಗುವ ಸಮಯಕ್ಕೆ ಅದು ಸಿಕ್ಕತ್ತಿರತ್ತೆ. ಯಾವಾಗಿದ್ರು ನೀನು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಪ್ಪ ಅಂದ್ರೆ ನಿನಗೆ ಸಿಗುವ ಸಮಯಕ್ಕೆ ಸಿಕ್ಕತ್ತಿರತ್ತೆ. ಅದನ್ನ ಬಿಡು, ಪ್ರಯತ್ನಗಳು ಮಾಡಬೇಕಿಲ್ಲ ಅಂತಲ್ಲ, ಆ ಪ್ರಯತ್ನದೊಳಗೆ ಆಸೆಗಳಿರಬಾರ್ದು, ಆ ಪ್ರಯತ್ನದೊಳಗೆ ಅಹಂ ಇರಬಾರ್ದು, ಆ ಪ್ರಯತ್ನದೊಳಗೆ ಅಹಂ ಇರಬಾರ್ದು, ಆ ಪ್ರಯತ್ನದೊಳಗೆ ಆಸೆಗಳಿರಬಾರ್ದು. ಆಸೆ ಮತ್ತು ಅಹಮನ್ನು ಯಾವ್ದು ಮೀರಿರುತ್ತಲ್ಲ ಆ ಪ್ರಯತ್ನ ಸುಖ ನೀಡ್ತದ. ಯಾವ್ದು ಅಹಂ ಮತ್ತು ಆಸೆಯಿಂದ ಕೂಡಿರ್ತಲ್ಲ ಅದು ದುಃಖ ನೀಡ್ತದ. ಅದಕ್ಕೆ ನಮ್ಮೊಳಗೆ ನಾವು ತಿಳ್ಕೊಬೇಕಲ್ಲ, ನಾವು ಪ್ರತಿಯೊಂದು ನನ್ನ ಜೀವನ ಹೆಂಗೈತಿ, ನನ್ನ ಜೀವನ ಸ್ಥಿತಿಗಳು ಹೆಂಗದಾವು, ನನ್ನ ಜೀವನ ಪರಿಸ್ಥಿತಿ ಹೆಂಗೈತಿ, ನನ್ನ ಮನೆಯ ಪರಿಸ್ಥಿತಿ ಹೆಂಗೈತಿ, ಅದನ್ನ ಸರಿಯಾಗಿ ತಿಳ್ಕೊಬೇಕು. ತಿಳ್ಕೊಂಡು ಬದುಕು ಪ್ರಯತ್ನಕ್ಕೆ ಹೋಗ್ಬೇಕು. ಅದನ್ನ ಮೀರ್ತಾನೆ ನಾವು, ಅದನ್ನ ಮೀರಿ ಬೇರೆ ಮತ್ತೊಂದಿನ ಮಾಡೋ ಪ್ರಯತ್ನಕ್ಕೆ ಹೋಗ್ತೇವೆ. ಯಾರೋ ಮಾಡಿದ್ರೆ ನಾವು ಮಾಡಕ್ಕೆ ಹೋಗ್ತೀವಿ, ಯಾರೋ ಮಾಡಿದ ಅವನ ಹಣೆ ಬರ, ಅವನಿರೋದು ಗುಡ್ ಕ್ವಾಲಿಟಿ, ಅವನಿಗೆ ಅವಾಗ ಪ್ರಕೃತಿ ಸಪೋರ್ಟ್ ಮಾಡಿರ್ತತಿ, ಅವಾಗ ಪ್ರಕೃತಿ ಒಲ್ದಿರ್ತತಿ, ಅವ್ನು ನಿರಂತರವಾಗಿ ಅದ್ರ ಹಿಂದೆ ತುಂಬ ಶ್ರಮ ಪಟ್ಟಿರ್ತಾನ, ಶ್ರಮ ಪಟ್ಟು ಏನೋ ಕೆಲಸ ಮಾಡಿರ್ತಾನ ಅಷ್ಟೆ. ಆದ್ರೆ ಬಂದವ ಏನು ಹೇಳ್ಕೊಂಡಿರ್ತಾನೋ, ನಾನು ಸಾಧನೆ ಮಾಡಿ ಅಂತ ಅಷ್ಟೇ ಇರ್ತಾನ ಅವ. ನಾನು ಸಾಧನೆ ಮಾಡಿ ನಿರಂತರವಾಗಿ ಕೆಲಸ ನಿರಂತರವಾಗಿ ಕೆಲಸ ಮಾಡಲಿಕ್ಕಿಂತ ಸಾಧನೆಯನ್ನು ಹೇಳ್ಬಿಡ್ತಾನ. ಅಚೀವ್ ಮಾಡಿದೇನಿ, ಅಚೀವ್ಮೆಂಟ್ ಆಗೈತಿ, ಈ ಅಲಂಕಾರಿಕ ಪದಗಳದಾವಲ್ಲ, ನಮ್ಮನ್ನು ಹುಚ್ಚರನ್ನ ಮಾಡಿಬಿಡ್ತಾವೆ. ಅಲಂಕಾರಿಕ ಪದಗಳು ಹುಚ್ಚರನ್ನಾಗಿ ಮಾಡ್ತಾವೆ. ಅಚೀವ್ಮೆಂಟ್, ಸಾಧನೆ ಅಂತ ಕಸ ಆ ಹುಚ್ಚು ಪದಗಳ ಬೆನ್ನು ಹತ್ತೋಕ್ಕಿಂತಾನು, ಅಲಂಕಾರಿಕ ಪದಗಳ ಬೆನ್ನು ಹತ್ತೋಕ್ಕಿಂತಾನು ನನ್ನ ಒಳಗೆ ನಾನು ತಿಳ್ಕೊಬೇಕು, ನನಗೆ ಬೇಕಾದ ಗಂಡನ ಮಾಡ್ಕೋಬೇಕಂದ್ರೆ ಬೇಕಾದ ನನಗೆ ಬೇಕಾದ ಕೆಲಸ, ಗಂಡ ಅಂದ್ರೆ ಕೆಲಸ ಅಲ್ಲ. ನನ್ನೊಳಗೆ ಯೋಗ್ಯತೆ ಏನೈತಿ, ಆ ಯೋಗ್ಯತೆಯನ್ನು ಬಿಲ್ಡ್ ಮಾಡ್ಕೋಬೇಕು. ಅಲ್ಲೇ ನಾನು ಕೆಲಸ ಹುಡ್ಕೋಬೇಕು. ಅದೇ ಕೆಲಸ ಹುಡ್ಕೊಂಡು ನಿರಂತರವಾಗಿ ಕೆಲಸ ಮಾಡ್ಬೇಕು. ಮತ್ತೆ ಬೆಳಿಬೇಕು, ನಾನು ಅದು ಮಾಡಬೇಕು ಇದು ಮಾಡಬೇಕು ಅನ್ನೋ ಕನಸು ಕಟ್ಟಬೇಡ. ನೀನು ಸರಿಯಾಗಿ ನಿರಂತರವಾಗಿ ಕೆಲಸ ಮಾಡಿದಪ್ಪ ಭಗವಂತ ನಿನಗೆ ಯಾವ ಸಮಯಕ್ಕೆ ಏನು ಕೊಡಬೇಕು ಅದನ್ನ ಅವಶ್ಯ ಕೊಟ್ಟಿರ್ತಾನೆ. ಅವ್ನು ಕೊಡದೆ ಎಲ್ಲೂ ಹೋಗುವುದಿಲ್ಲ. ನಿನ್ನ ಫಲ ಕೊಡದವನು ಎಲ್ಲೂ ಹೋಗುವುದಿಲ್ಲ. ಅದಕ್ಕೆ ಆಸೆ ಬಿಡಿ. ಆಸೆ ಬಿಟ್ಟರೆ ನೆಮ್ಮದಿ ಸಿಗ್ತದೆ. ಆಸೆ ನೂರಾರು ಆಸೆ, ಹಣದ ಆಸೆ, ದೊಡ್ಡ ಮನೆ ಕಟ್ಟಬೇಕು ಅನ್ನೋ ಆಸೆ, ಕಾರ್ ತರಬೇಕು ಅನ್ನೋ ಆಸೆ, ಕಾಮದ ಆಸೆ, ಹೆಣ್ಣಿನ ಆಸೆ, ಎಲ್ಲ ಆಸೆಗಳು ದೂರ ಆಗಬೇಕಾದ್ರು. ಆಸೆಗಳಿಂದ ದೂರವಾಗಿ ಅತೀತನಾದಾಗ ಅವನು ಮುಕ್ತಿ ಮಾರ್ಗಕ್ಕೆ ಸರಿಯಾಗ್ತಾನೆ, ಅವನು ನೆಮ್ಮದಿಯಲ್ಲಿ ಇರ್ತಾನೆ, ನೆಮ್ಮದಿ ಬದುಕೋ ಪ್ರಯತ್ನ ಮಾಡ್ತಾನೆ. ಮನುಷ್ಯನ ಮೂಲ ಸ್ಥಿತಿ ಯಾವುದಪ್ಪ ಅಂದ್ರೆ ನೆಮ್ಮದಿ ಮತ್ತು ಆನಂದ. ಮನುಷ್ಯನ ಮೂಲ ಸ್ಥಿತಿ ಏನಪ್ಪ? ನೆಮ್ಮದಿ, ಆನಂದ. ಆತ್ಮದ ಮೂಲ ಸ್ಥಿತಿ ನೆಮ್ಮದಿ ಮತ್ತು ಆನಂದವಾಗಿರ್ತದೆ. ಆದ ಕಾರಣ ನೀವು ನೆಮ್ಮದಿಯಿಂದ ಬದುಕೋ ಪ್ರಯತ್ನ ಮಾಡಿರಿ. ನಾನು ಹೇಳಿದ್ದೇನೆ ಕಳೆದ ಸಂಚಿಕೆಯಲ್ಲಿ, ನಾವೆಲ್ಲರೂ ಸಮುದ್ರದ ಒಂದು ಕಪ್ ನೀರಾಗಿದ್ದೀವಿ ಅಷ್ಟೇ. ನಾವು ಹೊಳ್ಳಿ ಸಮುದ್ರ ಸೇರೋ ಪ್ರಯತ್ನ ಮಾಡ್ಬೇಕು. ಇಲ್ಲಿ ಹೊರಗೆ ಬಂದು ಮತ್ತೊಂದು ಸಮುದ್ರ ಸೃಷ್ಟಿ ಮಾಡೋ ಪ್ರಯತ್ನ ಮಾಡಬಾರ್ದು. ನಾವೇನು ಮಾಡ್ತಾ ಇದ್ದಪ್ಪ ಅಂದ್ರೆ ಸಮುದ್ರೊಳಗೆ ನೀರು ಅದೇವಿ, ಹೊಳ್ಳಿ ಆ ಸಮುದ್ರ ಸೇರೋಕ್ಕಿಂತ ನಾವು ಮತ್ತೊಂದು ಸಮುದ್ರ ಸೃಷ್ಟಿ ಮಾಡೋ ಪ್ರಯತ್ನ ಮಾಡತ್ತೀವಿ. ಇಲ್ಲಿ ನಾನಂತೆ ಕಡಿಮೆ ನೀರೈತಿ, ನಾ ಜಾಸ್ತಿ ನೀರು ಆಗ್ಬೇಕಂತ ಕಾಸ. ನಮ್ಮಂತೆ ಕಡಿಮೆ ನೀರೈತಿ, ನಾ ಜಾಸ್ತಿ ನೀರು ಆಗ್ಬೇಕಂತ ಕಾಸ. ನಾವು ಜಾಸ್ತಿ ನೀರು ಬಳಸೋ ಪ್ರಯತ್ನ ಮಾಡ್ತೇವೆ, ಇನ್ನೂ ಜಾಸ್ತಿ ನಮ್ಮಲ್ಲಿ ನೀರು ಆಗ್ಬೇಕು ನೀರು ಆಗ್ಬೇಕು ಅಂತ ಕಾಸ. ಆ ನೀರು ಇರೋಟ ಇರ್ತದೆ. ಹೊಳ್ಳಿ ಸಮುದ್ರ ಸೇರಿದಾಗ ನೀರು ಆಗ್ಬೇಕು. ನೀನು ಸಮುದ್ರ ಆಗ್ಬೇಕಂದ್ರೆ ಮತ್ತೊಂದು ನೀರಿಂತ ಬರ್ಬೇಕಲ್ಲ, ಆ ನೀರು ಇಲ್ಲಿ ಬರ್ಬೇಕು, ಮತ್ತೊಂದು ಸಮುದ್ರದಿಂದ ಬರ್ಬೇಕಲ್ಲ. ಆದ ಕಾರಣ ನಾವೇನಾಗ್ಬೇಕಪ್ಪ ಅಂದ್ರೆ ಹೊಳೆ ಸಮುದ್ರಕ್ಕೆ ಸೇರೋ ನೀರು ಆಗ್ಬೇಕು. ನಾವು ಸಮುದ್ರದಿಂದ ಹುಟ್ಟಿದೀವಿ, ಹೊಳೆ ನಾವು ಸಮುದ್ರಕ್ಕೆ ಸೇರಬೇಕು. ಈ ಸಮುದ್ರ ಬರುವಂಥ ಅಲೆ ಇರ್ತಾವಲ್ಲ ಗೊತ್ತಿಲ್ಲ, ಬಂದು ಸಫಲ ಮಾಡಿ ಹೋಗ್ತಾವಲ್ಲ. ಹಂಗೆ ಆಸೆಗಳು, ಭಾವನೆಗಳು, ಕನಸುಗಳು ಬಂದು ಸಫಲ ಮಾಡಿ ಹೋಗಿರ್ತಾವು. ನಾನು ಅದೇನಿ ನಾನು ಅದೇನಿ ನಂಗೆ ಅದನ್ನು ಕೊಡು, ನಂಗೆ ಇದನ್ನು ಕೊಡು ಅಂತ ಆಸೆ ಕನಸುಗಳು ಬಂದು ಸಮುದ್ರ ತೆರಳಿ ಬಂದು ಹೆಂಗೆ ಸಫಲ ಮಾಡಿ ಹೋಗಲ್ಲ, ಹಂಗೆ ಇವೆಲ್ಲ ಆಸೆ ಕನಸು ಬಂದು ಸಫಲ ಮಾಡಿ ಹೋಗಿರ್ತಾವ. ನನಗೆ ಬೇಕಂತ ಕಸ. ನಾವು ಹೆಂಗಿರ್ಬೇಕು? ಸಮುದ್ರ ಆಳದೊಳಗಿರುವಂಥ ಶಾಂತವಾದ ಸಾಗರವಾಗಿರ್ಬೇಕು, ಶಾಂತವಾದ ನೀರಾಗಿರ್ಬೇಕು. ನಾವಾಗಿದ್ರು ನಾವು ಯಾವಾಗ ಶಾಂತವಾದ ನೀರು, ಶಾಂತವಾದ ಸಾಗರ ಆಗ್ತಾವಲ್ಲ, ಅವಾಗ ಅಲೆಗಳು ಬರ್ತಾವೆ ಹೋಗ್ತಿರ್ತಾವ ಅಷ್ಟೆ. ಅಲೆಗಳು ಬರ್ತಾವು ಹೋಗ್ತಾವು ಅಷ್ಟೆ. ಯಾಕೆ ಅಲೆಗಳ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕು? ಅಲೆಗಳು ಬರ್ತಾವೆ ಹೋಗ್ತಿರ್ತಾವೆ. ಶಾಂತಿ ನೆಮ್ಮದಿಯಿಂದ ಇರ್ಬೇಕಷ್ಟೆ. ಇದು ಇಂಪಾರ್ಟೆಂಟ್. ಇದನ್ನು ಯಾವಾಗ ತಿಳ್ಕೊತೇವಲ್ಲ ಅವಾಗ ನಾವು ಜೀವನದ ಯಶಸ್ವಿಯಾಗಿ ಆಗ್ತೀವಿ, ಸಕ್ಸಸ್ಫುಲ್ ವ್ಯಕ್ತಿ ಆಗೇ ಇರ್ತೀವಿ. ದುಡ್ಡು ಗಳಿಸೋದು ಮಾತ್ರ ಸಕ್ಸಸ್ಫುಲ್ ಅಲ್ಲ, ಮನೆ ಕಟ್ಟೋದು ಮಾತ್ರ ಸಕ್ಸಸ್ಫುಲ್ ಅಲ್ಲ, ಕಾರ್ ಅಡ್ಡಾಡೋದು ಸಕ್ಸಸ್ಫುಲ್ ಅಲ್ಲ. ನಿನ್ನ ಜೀವನದೊಳಗೆ ನೀನು ನೆಮ್ಮದಿಯಾಗಿ ಬದುಕೋದು ಮಾತ್ರ ಸಕ್ಸಸ್ಫುಲ್. ಇದು ಸಕ್ಸಸ್ ಜೀವನ. ಈ ರೀತಿ ನಾವು ಬದುಕೋ ಪ್ರಯತ್ನ ಮಾಡೋಣ. ಇದನ್ನ ಮೀರಿ ಬದುಕು ಜಗತ್ತೊಳಗಿಲ್ಲ. ಕಾಣುವ ಈ ಜಗತ್ತು ಸುಳ್ಳಾಗಿರ್ತದೆ, ಮಾಯ ಆಗಿರ್ತದೆ. ಇದು ಮಾಯಾ ಜಗತ್ತು, ನಿಜವಾದ ಜಗತ್ತಾಗಿರೋದಿಲ್ಲ. ಹಂಗೆ ಈ ನಿಜವಾದ ಜಗತ್ತೊಳಗೆ ಇರೋಣ. ನಿಜವಾದ ಜಗತ್ತು ಯಾವ್ದಪ್ಪ ಅಂದ್ರೆ ಸಮುದ್ರ ಆಳದಲ್ಲಿರುವಂಥ ನೀರು ನಿಜವಾದ ಜಗತ್ತು. ಸಮುದ್ರ ಮೇಲೆ ಬರುವಂಥ ತೆರೆಗಳು ಈ ಕಾಣುವ ಪ್ರಪಂಚವಾಗಿರ್ತದೆ. ನಮ್ಮಿಂದ ಹೊರಗಡೆ ಬಂದು ಕಾಣೋ ಪ್ರಪಂಚ ಆಗಿರ್ತದೆ ಅಷ್ಟೇ. ಅದಕ್ಕೆ ನಾವೇನು ಮಾಡೋಣ ಅಂದ್ರೆ ಇವತ್ತಿಂದ ಮುಕ್ತಿಯ ಮಾರ್ಗಕ್ಕೆ ಹೋಗೋಣ, ನಿಶ್ಚಲವಾಗಿರೋನು, ನಿಜ ಸ್ಥಿತಿ ಒಳಗಿರೋನು, ಸಹಜವಾಗಿ ಬದುಕೋನು, ಮುಕ್ತಿ ಮಾರ್ಗವನ್ನು ಹೊಂದೋನು. ಇದು ನಿಜ ಮುಕ್ತಿ ನಿಶ್ಚಯ ಸ್ಥಿತಿಯ ಸಂದೇಶ. ಎಲ್ಲರೂ ಇದನ್ನು ಕೇಳ್ರಿ ಹಾಗೂ ನಮ್ಮ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ತಮ್ಮಲ್ಲಿ ವಿನಂತಿ ಪೂರ್ವಕ ಮತ್ತೊಮ್ಮೆ ಕೇಳ್ತೇನೆ. ಹಾಗೂ ಇದರಲ್ಲಿ ಏನೋ ಅನುಮಾನ ಇದ್ದರೆ ನನಗೆ ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಉತ್ತರಿಸುವ ಪ್ರಯತ್ನ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.